ವಿಚಾರ ಸರ್, ಇವತ್ತಿನ ಸಭೆ ಚೆಟ್ಟೂರು ಮತ್ತು ಏರೋಡ್ರಮ್ ಎರಡನ್ನೂ ಕೂಡ ಅಭಿವೃದ್ಧಿ ಪಡಿಸಬೇಕು ಅಂತ ಇದೆ.
ಹಾಂ ಹ್ಞೂ ಈಗ there are two plans.
ಯಾವ ರೀತಿ ಅಭಿವೃದ್ಧಿ
ಒಂದು, ಇಲ್ಲಿ ಫ್ಲೈಓವರ್ ಬಂದ್ಬಿಟ್ಟಿದೆ. ಫ್ಲೈಓವರ್ ಬಂದಿರೋದ್ರಿಂದ ಸ್ವಲ್ಪ ಅಡಚಣೆ ಆಗ್ತಾ ಇದೆ. ಫ್ಲೈಓವರ್ ಬರ್ತದೆ ಅಂತ ಗೊತ್ತಿರಲಿಲ್ಲ ಮೊದಲು.
ಈ ಕಡೆ
ಇಲ್ಲಿ ಇನ್ನೂರು ಎಕರೆಗಿಂತೂ ಹೆಚ್ಚಾಗಿದೆ, ಇನ್ನೂರು ಎಕರೆಗಿಂತೂ ಹೆಚ್ಚಾಗಿದೆ. ಮತ್ತು ಇಲ್ಲಿ ಫ್ಲೈಯಿಂಗ್ ಸ್ಕ್ವಾಡದು, I mean flying training ನಡೀತಾ ಇದೆ.
Flying flying school.
School flying training school ನಡೀತಾ ಇದೆ.
training training
ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ, ಅಲ್ಲಿ ಪಕ್ಕದಲ್ಲಿ ರನ್ವೇನ ಎಕ್ಸ್ಟೆಂಡ್ ಮಾಡಲಿಕ್ಕೆ ಆ ಜಮೀನು ತಗೋಬೇಕು. ಸುಮಾರು ಮೂರು ಎಕರೆಗಿಂತ ಹೆಚ್ಚು ಬೇಕಾಗ್ತದೆ ಜಮೀನು. ಅದು ಅವ್ರು ಕೊಡಲ್ಲ ಅಂತ ಇದ್ದಾರೆ ಜಮೀನವರು. ಮತ್ತು ಕಾಸ್ಟ್ಲಿ ಜಮೀನು ಅದು. ಇದು ಒಂದು. ಇನ್ನೊಂದು, ಇದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು ಅನ್ನೋದು ಕೂಡ ಯೋಚನೆ ಇದೆ. ಕೋರ್ಟ್ ಆರ್ಡರ್ಸ್ ಇದೆ. ಯಾಕಂತಂದರೆ ಟ್ರೈನಿಂಗ್ ಇದು ಫ್ಲೈಯಿಂಗ್ ಸ್ಕೂಲು ನಡೆಸಬೇಕು ಅಂತಕ್ಕಂಥದ್ದು ಕೋರ್ಟ್ ಆರ್ಡರ್ಸ್ ಇದೆ. ಸೊ ಅದರಿಂದ ಏನು ಯೋಚನೆ ಮಾಡ್ತಾ ಮತ್ತು ಮಾಡಿ ಸರ್ಕಾರ ಇನ್ನೇನು ಮಾಡ್ಬೋದು ಅಂತಕ್ಕಂಥದ್ದು ನೋಡ್ತಾ ಇದೆ. ಒಂದು ಎಕ್ಸ್ಟೆಂಡ್ ಮಾಡೋದು ರನ್ವೇನ, ಎರಡನೇದು ಈ ಜಾಗನ ಪೂರ ಉಪಯೋಗಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅನ್ನೋದು, ಇನ್ನೂರು ಎಕರೆನ ಅದನ್ನು ಯೋಚನೆ ಮಾಡಿ.
ಪ್ರೈವೇಟೈಸೇಷನ್ ಅಲ್ಲಿ ಏನೋ ಮಾಡ್ತಾರೆ ಸರ್ ಅಥವಾ ಸರ್ಕಾರದಿಂದ ಪ್ರೈವೇಟೈಸೇಷನ್ ಅಥವಾ ಸರ್ಕಾರದಿಂದ?
ಹಾಂ, ಇಲ್ಲ, ಸರ್ಕಾರ ಸರ್ಕಾರ
ಸರ್, ಇದು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ
ಸರ್ ಸರ್ ಸೌಜನ್ಯ ಕೇಸಲ್ಲಿ ಏನಾದ್ರು ಪೋಷಕರು ಅಪೀಲ್ ಹೋದ್ರೆ ಬಿಜೆಪಿನೇ ವೆಚ್ಚ ಭರಿಸುತ್ತೆ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ ಸರ್.
ಹಾಂ,
ಸೌಜನ್ಯ ಕೇಸಲ್ಲಿ ಏನಾದ್ರು ಸುಪ್ರೀಂ ಕೋರ್ಟ್ಗೆ ಅವ್ರ ಪೋಷಕರು ಅಪೀಲ್ ಹೋದ್ರೆ ಮರು ತನಿಖೆಗೆ ಸಂಬಂಧಪಟ್ಟಂತೆ ಬಿಜೆಪಿನೇ ವೆಚ್ಚ ಭರಿಸುತ್ತೆ, ಕೋರ್ಟಿನ ವೆಚ್ಚ ವೆಚ್ಚ ಭರಿಸುತ್ತೆ ಅಂತ ವಿಜಯೇಂದ್ರ ಹೇಳಿದ್ದಾರೆ ಸರ್.
ಆಯ್ತಪ್ಪ. ಸಿ ಬಿ I ಯಾರ ಅಧೀನದಲ್ಲಿರೋದು? ಯಾರ ಕಾಲದಲ್ಲಿ ಕೊಟ್ಟದು ಜಡ್ಜ್ಮೆಂಟು? ಹಾಂ, ಅಲ್ವಾ? ಅವರು ಅಕ್ಯೂಟ್ ಅಕ್ಯೂಸ್ಡ್ ಅಕ್ಯೂಟ್ ಮಾಡಿಬಿಟ್ಟು ಈಗ ಸುಪ್ರೀಂ ಕೋರ್ಟ್ಗಾಗಿ ಖರ್ಚು ಕೊಡ್ತೀವಿ ಅಂತಂದ್ರೆ, ಹಾಂ, ಸಿ the ಯಾವ the mother of the Soujanya, she has to decide whether it it's a fit case for the appeal or not ಅಂತಾರೆ ಅಲ್ವಾ?
ಸರ್ಕಾರದ ವಿರುದ್ಧನೇ ಬಳಸ್ಕೊಂತ ಇದ್ದಾರಲ್ಲ ಸರ್ ಇವರು. ಬಿ ಧರ್ಮಸ್ಥಳ ಪ್ರಕರಣನ ಸರ್ಕಾರದ ವಿರುದ್ಧ ಒಂದು ಹೋರಾಟ ಜೆ ಡಿ ಎಸ್ ಬಿಜೆಪಿ.
ಹಾಂ, ಏನು ಬಿ ಜೆ ಪಿ ಸರ್ಕಾರದ ವಿರುದ್ಧ ಏನು?
Dharmasthala ಚಲೋ ಮಾಡಿದ್ರು, ಧರ್ಮಸ್ಥಳ ಚಲೋ ಮಾಡಿದ್ರು ಸರ್ ಬಿಜೆಪಿ ಜೆಡಿಎಸ್.
ಹಾಂ, ಯಾರು? ರಾಜಕೀಯ ಚಲೋ ಅದು, ಧರ್ಮಸ್ಥಳ ಧರ್ಮಸ್ಥಳ ಚಲೋ ಅಲ್ಲ, ರಾಜಕೀಯ ಚಲೋ.
ಸರ್, ಈ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಸರ್ ಅಲ್ಪಸಂಖ್ಯಾತರದ್ದು ಒಂದು ಸಮಾವೇಶ ಮಾಡ್ತಾ ಇದ್ದಾರೆ. ಆ ಸಮಾವೇಶಕ್ಕೆ ಬಹಳಷ್ಟು ವಿರೋಧ ಆಗ್ತಾ ಇದೆ ಸರ್. ವೀಸಾ ಏನು ಟೂರಿಸ್ಟ್ ವೀಸಾ ತಗೊಂಬಂದು ಧರ್ಮ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಆ, ಮುಸ್ಲಿಂ ಸಮುದಾಯದ ಒಂದು ಸ- ಇದೆ ಸರ್.
ಯಾರು? ಇಲ್ಲ, ನಾವು ಆ ಥರ ಆ ಥರ ಏನಿಲ್ಲ, ಆ ಆ ಥರ ಇಲ್ಲ.
ತಾವು ಕೂಡ ಹೋಗ್ತಾ ಇದ್ದೀರಾ? ಹಾ ಸರ್.
ಅವರು
ಎವ್ರಿ ಇಯರ್ ಮಾಡ್ತಾರೆ.
ಆಯೋಜಕರಿಗೆ ಹೇಳಿದ್ದೀನಿ ನಾನು.
Every year.